ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಎಸ್‌ಟಿ ಜಿನಿ ಎಕ್ಸ್‌ಪೋ ವ್ಯಾಪಾರ ಸಂಸ್ಥೆಗಳಿಗೆ ಜಿಎಸ್‌ಟಿ ಜ್ಞಾನ ಮತ್ತು ಅನುಸರಣೆಯ ಉತ್ತೇಜನೆ. ರಾಮ್ ಪಠಾಂಗೆ & ಕೋ ವತಿಯಿಂದ ಜಿಎಸ್‌ಟಿ ಜಿನಿ ಎಕ್ಸ್‌ಪೋ ಆಯೋಜನೆಯಾಗುತ್ತಿದ್ದು, ಇದು ವ್ಯಾಪಾರ ಸಂಸ್ಥೆಗಳಿಗೆ ಜಿಎಸ್‌ಟಿ ಸಂಬಂಧಿಸಿದ ಪ್ರಮುಖ ನಿಯಮಗಳನ್ನು ಅರ್ಥೈಸಿ ಉತ್ತಮ ಅನುಸರಣೆ ಸಾಧಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ನಿಗದಿತ ಜಿಎಸ್‌ಟಿ ನಿಯಮಗಳ ಬಗ್ಗೆ ಉಚಿತ ಮಾಹಿತಿ ನೀಡಲಾಗುವುದು ಮತ್ತು ರಾಮ್ ಪಠಾಂಗೆ & ಕೋ ತಜ್ಞರಿಂದ ವೈಯಕ್ತಿಕ ಸಲಹಾ ಅಧಿವೇಶನಗಳ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಎಕ್ಸ್‌ಪೋವನ್ನು ಮೈಸೂರು ಜಿಎಸ್‌ಟಿ ಸಂಯುಕ್ತ ಆಯುಕ್ತೆ ತೇಜಸ್ವಿನಿ ಮತ್ತು ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಲಿಂಗರಾಜು ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಮ್ ಪಠಾಂಗೆ ಸಂಸ್ಥೆಯ ಸಹ ಸಂಸ್ಥಾಪಕ ಟಿ.ಎನ್. ಸೂರ್ಯನಾರಾಯಣ ರಾವ್, ಸಿಇಒ ರಾಮ್ಕೀರ್ತ್ ಟಿಆರ್, ಸಿಒಒ ಶೋಮಿಕಾ ಎಸ್ ರಾವ್, ಜಯಶ್ರೀ ಸಿಆರ್ ಸೇರಿದಂತೆ ಹಲವರು ಹಾಜರಿದ್ದರು.
ಇಲಾಖೆ ಕೆಲಸ ನಿರ್ವಹಿಸ್ತಾ ಇರುತ್ತೆ. ಸೊ ನಮ್ಮ ಇಲಾಖೆ ಮತ್ತು ವರ್ತಕರ ನಡುವೆ ಒಂದು ಬ್ರಿಡ್ಜ್ ಆಗಿ ಇರುವಂಥವ್ರು ಆಡಿಟರ್ಸ್ ಮತ್ತು ಚಾರ್ಟೆಡ್ ಅಕೌಂಟೆಂಟ್ಸು. ಅವರುಗಳು ನಮ್ಮ ಜೊತೆಗೆ ಮತ್ತು ಟ್ಯಾಕ್ಸ್ ಪೇಯರ್ಸ್ ಜೊತೆಗೆ ಒಂದು ಉತ್ತಮವಾದ ಬಾಂಧವ್ಯವನ್ನು ವೃದ್ಧಿಸೋದಕ್ಕೆ ಅವರು ಹೆಚ್ಚು ನಮಗೆ ಸಹಾಯವನ್ನು ಮಾಡ್ತಾರೆ. ಅವರು ಮಧ್ಯದಲ್ಲಿ ನಿಲ್ಲಿಲ್ಲ ಅಂದರೆ ನಮ್ಮ ಮತ್ತು ಟ್ಯಾಕ್ಸ್ ಪೇಯರ್ಸ್ ನಡುವೆ ಕೆಲವೊಂದು ಬಾರಿ ಕೆಲವೊಂದು ಡಿಸ್ಪ್ಯೂಟ್ಸ್ಗಳನ್ನ ಅತ್ಯಂತ ಈಸಿಯಾಗಿ, ಸುಲಭವಾಗಿ ನಿವಾರಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ಜಿಎಸ್‌ಟಿ ಬಗ್ಗೆ ಇರುವಂತಹ ಕೆಲವೊಂದು ಡಿಸ್ಪ್ಯೂಟ್ಸ್ಗಳಿರಬಹುದು, ಕೆಲವೊಂದು ಸಮಸ್ಯೆಗಳಿರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಹೊಸ ಅಪ್ಡೇಟ್ಸ್ಗಳಿರ್ಬೋದು, ಇವುಗಳ ಬಗ್ಗೆ ಉಚಿತವಾಗಿ ತಮ್ಮೆಲ್ರಿಗೂ ಕನ್ಸಲ್ಟೇಷನ್ಸ್ ಮತ್ತು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ಮತ್ತು ನಾಳೆ ರಾಮ ಪತಂಗೆ & ಕೋ ಅವರ ಕಡೆಯಿಂದ ತಮಗೆಲ್ರಿಗೂ ಅನುಕೂಲವಾಗೋ ರೀತಿ, ತಮಗೆ ಈಸಿಯಾಗಿ ಅರ್ಥ ಆಗೋ ರೀತಿ ಜಿಎಸ್‌ಟಿ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಅದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಸರ್ಕಾರದ ಜೊತೆಗೆ ತಾವು ಉತ್ತಮವಾದ ಹೆಜ್ಜೆಯನ್ನು ಇಡಿ, ಗೌರ್ಮೆಂಟ್ ರೆವೆನ್ಯೂ ಹೆಚ್ಚಾಗಲಿಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ಮತ್ತು.
ಅದಕ್ಕೆಲ್ಲಕ್ಕಿಂತ ನಮ್ಮ ಹಿರಿಯರಾದಂಥ ಪತಂಗಿ ಅವರ ಆಶೀರ್ವಾದದೊಂದಿಗೆ ನಾನು ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೇನೆ. ಮೇಡಮ್ ಅವರು ಅವರ ಸ್ವಭಾವದಲ್ಲೇ, ಅವರ ಮಾತಿನ ಒಂದು ಇದರಲ್ಲೇ ಗೊತ್ತಾಗ್ತದೆ ಅವರು ಎಷ್ಟು ಸೌಹಾರ್ದಯುತವಾಗಿ ಗ್ರಾಹಕರ ಜೊತೆ ಮತ್ತು ಉದ್ಯಮಿಗಳ ಜೊತೆ ಎಷ್ಟು ವಿಶ್ವಾಸದಿಂದ ವ್ಯವಹರಿಸ್ತಾರೆ ಅಥವಾ ಅವ್ರನ್ನ ವಿಶ್ವಾಸದಿಂದಲೇ ಅವರ ಮನ ಗೆದ್ದು ಟ್ಯಾಕ್ಸ್ ಕಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಈ ಮುಖಾಂತರ ನನಗೆ ಅರ್ಥ ಆಗುತ್ತೆ.
ಕಾರಣ ಇಷ್ಟೇ, ದಬ್ಬಾಳಿಕೆ ಯಾವುದೇ ಆದ್ರೂ ನಾನು ಕಾರ್ಪೊರೇಷನ್ ಅಲ್ಲಿ ಒಂದು ಕಸ ವಿಲೇವಾರಿ ಬಗ್ಗೆ awareness ಪ್ರೋಗ್ರಾಮ್ ಕರೆದಿದ್ದು, ಎಲ್ರಿಗೂ ಒಂದು 40 ಜನ 50 ಜನಕ್ಕೆ ಎಲ್ಲ KAS IAS officers ಎಲ್ರಿಗೂ ಕೊಟ್ಟಿದ್ರು, ಒಂದೊಂದು ಫಾರ್ಮೇಟ್ ಕೊಟ್ಟರು. ಅದರಲ್ಲಿ ನೀವು ಸಲಹೆ ಸೂಚನೆಗಳು ಕೊಡಿ ಅಂತ. ನಾನು ಸಲಹೆ ಸೂಚನೆ ಕೊಡುವಾಗ ನನಗೆ ಕೊನೆಯಲ್ಲಿ ಕೊಟ್ಟರು, ನಿಮ್ಗೇನು ಬೇಕಿಲ್ಲ ಸರ್ ಅಂತಂದ್ರು, ಕೊನೆಗೆ ಕೊಟ್ಟರು. ಆ ಕೊಟ್ಟಾಗ ನಾನೇನು ಮಾಡಿದೆ, ನಾನು ಅದರಲ್ಲಿ ಬರೆದದ್ದು ಇಷ್ಟೇನೆ. ನಾನು ಬೇಕಾಬಿಟ್ಟಿಗೆ ಬರ್ದೆ, ಎಲ್ರೂ ಬಹಳ ಆಳವಾಗಿ ಎರಡೆರಡು ಪೇಜ್ ಬರೆದ್ರು. ನಾನು ಒಂದು ಆರೇ ಆರು ಪಾಯಿಂಟ್ ಬರೆದೆ. ಅದರಲ್ಲಿ ಮೊದಲನೇದು, ನಾನು ಸರ್ಕಾರಿ ಅಧಿಕಾರಿಗಳು ದರ್ಪ ತೋರ್ದೇನೆ ಪೌರ ಕಾರ್ಮಿಕರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡಿದ್ರೆ ಅದಕ್ಕಿಂತ ಬೇರೆ ಕೆಲಸ ಇಲ್ಲ ಅನ್ನುವಂತ ನಾನು ಅವ್ರಿಗೆ ಮನದಟ್ಟು ಮಾಡ್ಕೊಟ್ಟೆ. ಎರಡನೇದು, ಅದೇ ರೀತಿ ಜನಗಳಿಗೂ ಅಷ್ಟೇನೆ, ದಂಡ ವಿಧಿಸುವುದು ಮುಖ್ಯ ಅಲ್ಲ, ದಂಡ ಎಲ್ಲರೂ ಹಾಕ್ತಾರೆ, ಅದಲ್ಲ ಮುಖ್ಯ. ದಂಡ ಹಾಕ್ತೀವಿ ಅಂತ ಎದುರಿಸಬೇಕೇ ಹೊರತು ದಂಡ ಹಾಕೋದಲ್ಲ. ಈಗ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ, ಹೆಲ್ಮೆಟ್ ಹಾಕದೇ ಇದ್ದವ್ರಿಗೆ ನೀವು ದಂಡ ಕೊಡ್ತಾರೆ, ದಂಡ 500 ರೂಪಾಯಿ ಅಂತ ತೆಗೆದು ಎಷ್ಟು ಹೋಗ್ತಾನೆ, ಅಷ್ಟು ಬೆಲೆ ಇಲ್ಲ ಇವತ್ತಿನ ಇದ್ರಲ್ಲಿ. ದಂಡ ಹಾಕ್ತೀವಿ, ಇನ್ಮೇಲೆ ಹಂಗೆ ಮಾಡಬೇಡಪ್ಪ ಅಂತ ಹೂ ಕೊಡುವಂಥದ್ದು ಈ ಹೊಸ ಹೊಸ ರೀತಿನಲ್ಲಿ ಮಾಡೋದ್ರಿಂದ ಅವ್ರೀಗ ಹೆಲ್ಮೆಟ್ ಹಾಕೋದೇ ಆಗ್ಲಿ ಅಥವಾ ಕಸ ಎಸೆಯೋದೇ ಆಗ್ಲಿ ಮಾಡೋದಿಲ್ಲ ಅನ್ನೋದನ್ನ ನಾನು ಅದು ಆ ತರದಲ್ಲಿ ಒಂದು 4, 5, 6 ಪಾಯಿಂಟ್ ಹಾಕಿದೆ. ಅದರಲ್ಲಿ ಫಸ್ಟ್ ಪ್ರೈಸ್ ನನಗೆ ಬಂದ್ಬಿಡ್ತು. ಗ್ರಾಹಕರ ಪರಿಷತ್ನಲ್ಲಿ ಆಟ ಬಹಳ ಬಹಳ ಮಾತಾಡೋರು, ಒಂಬತ್ತು ಕೆರೆ ಇರ್ಬೋದು, ಬಾವಿ ಸಣ್ಣ ಇರ್ಬೋದು, ಎಂತೆಂಥವ್ರು ಇದ್ರು, ಇನ್ನು ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇದ್ರು. ಅಲ್ಲ, ಈ ಲಿಂಗರಾಜು ಈಗ ಬಂದುದನ್ನೇ ಏನೋ ಬರೆದು ಕೊಟ್ರು, ನಾನು ಮೊದ್ಲಿಂದ ಬರೆದು 2 ಪೇಜ, ಇವರು ಒಂದು 4-5 ಬರೆದ್ಬಿಟ್ಟು ಇವರೇ ಗಿಟ್ಟಿಸ್ಕೊಂಡ್ಬಿಟ್ರ ಅಂತಿದ್ರು. ಹಾಗೆ
ಹೌದು, ಎಸ್
ಮೇಡಮ್ನವರು ಆ ಒಂದು ವಿಧದಲ್ಲಿ ಎಲ್ಲರನ್ನು ವಿಶ್ವಾಸ ಗಳಿಸಿ, ನೋಡಿ ಹಿಂಗಲ್ಲ ಹಿಂಗೆ, ನಾಳೆ ಇದಾಗೋದು ಬೇಡ, ನಿಮ್ಗೆ 1000 ಹಾಕೋದು 500 ಹಾಕ್ತೀನಿ, ಇನ್ಮೇಲೆ ಸರಿ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳುವಂತ ಒಂದು ವಾರ್ನ್ ಮಾಡ್ತಾರೆ ಅನ್ನೋ ಆ ಒಂದು ಮನೋಭಾವನೆ ಅವರಲ್ಲಿ
ಎಸ್, ಒಂದು ವಾರ್ನ್ ಮಾಡಿಬಿಡ್ತಾರೆ. ಹೌದು, ಹಾಗೆ ಅವರಾಗೆ ಬಂದು ಕಟ್ಟೋಂಗ್ ಮಾಡ್ತಾರೆ.
ಅಂತ ಆ ಒಂದು ಇದಿರೋದ್ರಿಂದ ಈ ಒಂದು GST. ಮತ್ತೆ ನಾನು ತಮ್ಮಲ್ಲಿ ಹೇಳೋಕೆ ಇಷ್ಟಪಡೋದಷ್ಟೇ, ಆಡಿಟರ್ಗಳು ಯಾರು ದಾರಿ ತಪ್ಸೋಕ್ ಹೋಗಲ್ಲ. ಆದ್ರೆ ನೀವು ಒತ್ತಡಕ್ಕಾಗಿ ಅವರು ನಿಮ್ಗೆ ಅದು ಇದು ಸಲಹೆ ಕೊಡ್ಬೋದೇ ಹೊರತು ಆಡಿಟರ್ಗಳು ಯಾರೇ ಆಗ್ಲಿ ಇದಿಲ್ಲ. ನಮ್ಮ ಕೈಲಾದಂಥದ್ದು ನಾವು ಯಾವುದೇ ಇದು ಕಟ್ಟೋದಾದ್ರೆ, ಟ್ಯಾಕ್ಸ್ ಕಟ್ಟೋದಾದ್ರೆ ಅದು ನಮ್ಮ ದೇಶದ ಒಳಿತಿಗಾಗಿ. ದೇಶದಲ್ಲಿ ನಾವು ಒಬ್ಬ ಪ್ರಜೆ, ನಾವು ಅದರ ಅನುಭವ, ಅದರ ಒಂದು ಫಲಾನುಭವಿಗಳಾಗಿರ್ತೀವಿ. ಅದರಿಂದ ಯಾರೇ ಆದ್ರೂ GST ಬಗ್ಗೆ ಆಗಲಿ ಅಥವಾ ಇನ್ಕಮ್ ಟ್ಯಾಕ್ಸ್ ಆಗಲಿ, ನಾನು ನೀವು ನಂಬ್ತೀರಾ ಬಿಡ್ತೀರೋ ಗೊತ್ತಿಲ್ಲ, 7ನೇ ತಾರೀಕು ಏನು ಕಟ್ಟಬೇಕು, 7ನೇ ತಾರೀಕು 10ನೇ ತಾರೀಕು ಏನು ಕಟ್ಟಬೇಕು ಕಟ್ಟಬೇಕು, 15ನೇ ತಾರೀಕು ನಾನು KEB bill ಕಟ್ಟಬೇಕು ಕಟ್ತೀನಿ, ವಾಟರ್ ಬಿಲ್ಲು 12ನೇ ತಾರೀಕು ಕಟ್ಟಬೇಕು ಕಟ್ತೀನಿ.
ಹೌದು,
ಕಾರಣ ಏನು ಅಂದ್ರೆ ಅವೆಲ್ಲ ನಮ್ಮ ತರನೇ ಎಲ್ಲ ಮನೋಭಾವನೆಯಲ್ಲಿ ಕಟ್ಟಿದ್ರೆ ಅದು ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ನಾನು ಹೇಳೋದು. ಅದರಿಂದ ತಾವೆಲ್ಲರೂ ಈ ಒಂದು ನಮ್ಮ ಪತಂಗ ಕಂಪ್ನಿಯವರು ತಮ್ಮ ಆಡಿಟ್ ಬರೀ ಮಾಡೋದಲ್ಲದೇನೆ ಸಾರ್ವಜನಿಕರಿಗೆ ಮತ್ತೆ ಆಡಿಟ್ ಅಸಿಸ್ಟೆಂಟ್ಗಳಿಗೆ ಏನೇನು ಬಿಸ್ನೆಸ್ ಕ್ಲಾಸ್ಗೆ ಏನೇನ್ ಆಗ್ಬೇಕು ಅನ್ನುವಂಥದ್ದು ಒಂದು ತಿಳುವಳಿಕೆ, ಒಂದು awareness ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಒಂದು ಸುತ್ತ ಇದೇ ತರ ತಮ್ಮ
ಸೊ ಈ ಕಾರ್ಯಕ್ರಮ ಬಂದು ಜಿಎಸ್‌ಟಿ ಜೀನಿ ಅಂತ ಹೇಳಿ ನಾವು ಇದೇ ರೀತಿ ಒಂದು ಕಾರ್ಯಕ್ರಮ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಮಾಡಿದ್ವಿ ನೋ ಹೋದ ಜೂನ್ ತಿಂಗಳಲ್ಲಿ. ಸೊ ಏನಂತ ಹೇಳಿದ್ರೆ, ಎಲ್ಲಾ ಬಿಸ್ನೆಸ್ ಮೆನ್ ಅವ್ರಿಗೆ ಜಿಎಸ್‌ಟಿ 20 ಲಕ್ಷ ಮೇಲೆ ಬಂದ ಏನೇ ಟರ್ನ್ ಓವರ್ ಆದ್ರೂ ಜಿಎಸ್‌ಟಿ ಅಪ್ಲಿಕಬಿಲಿಟಿ ಬರುತ್ತೆ. ಸೊ ಜಿಎಸ್‌ಟಿ ಬಂದಾಗ ಒಂದು ಮಂತ್ಲಿ ರಿಟರ್ನ್ಸ್ ಫೈಲ್ ಮಾಡಬೇಕು, ಇಲ್ಲ ಕ್ವಾರ್ಟರ್ಲಿ ರಿಟರ್ನ್ಸ್ ಫೈಲ್ ಮಾಡಬೇಕು. ಮಾಡಿಲ್ಲ ಅಂದ್ರೆ ಪೆನಾಲ್ಟೀಸ್ ಇರುತ್ತೆ, ಅದರದೇ ಆದ ಏನೋ ಕಾನ್ಸಿಕ್ವೆನ್ಸಸ್ ಇರುತ್ತೆ, ಇಂಟ್ರೆಸ್ಟ್ ಕಟ್ಬೇಕಾಗುತ್ತೆ ಪೇಮೆಂಟ್ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ. ಸೊ ಈ ಇವೆಂಟ್ ಬಂದು ಡಿಪಾರ್ಟ್ಮೆಂಟ್ಗೂ ಮತ್ತೆ ಟ್ಯಾಕ್ಸ್ ಪೇಯರ್ಸ್ಗೂ ಮಧ್ಯದಲ್ಲಿ ನಾವು ಆಡಿಟರ್ಸ್ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಸ್ ಏನಿದೀವೋ, ನಾವು ಒಂದು ಅನುಕೂಲ ಮಾಡ್ಕೊಳ್ಳೋದಕ್ಕೆ ಏನ್ ಇದ್ರದ್ದು ಏನೋ awareness ಪ್ರೋಗ್ರಾಮ್ ಬೇಸಿಕಲಿ ಏನೋ ಒಂದು ಫ್ರೀ ಕನ್ಸಲ್ಟೇಷನ್ ಕೂಡ ನಡೆಯುತ್ತೆ ಇಲ್ಲಿ. ಸೊ ಏನೇ ಇಶ್ಯೂ ಇರ್ಲಿ ಜಿಎಸ್‌ಟಿದು, ಯಾವುದೇ ರೀತಿ ನೋಟಿಸಸ್ ಬಂದಿರ್ಲಿ, ಯಾವುದೇ ರೀತಿ ಅಪೀಲ್ಸ್ ಹೋಗಿರ್ಲಿ, ಕೋರ್ಟ್ ಅಪೀಲ್ ಆಗಿರ್ಲಿ, ಡಿಪಾರ್ಟ್ಮೆಂಟ್ ಅಲ್ಲಿ ಡಿಮ್ಯಾಂಡ್ ನೋಟಿಸಸ್ ಬಂದಿರ್ಲಿ, ನಮ್ಮ ಹತ್ರ ಇವಾಗ ತಗೊಂಬಂದ್ರೆ ಇವತ್ತು ನಾಳೆ, ಸೊ ಅದಕ್ಕೆ ಏನ್ ಪರಿಹಾರ ಇದೆ, ಅದಕ್ಕೆ ಏನ್ ಮಾಡ್ಬೋದು, ಏನ್ ಅನ್ನೋ ರಿಪ್ಲೈ ಬರಿಬೇಕಾಗತ್ತೆ ಡಿಪಾರ್ಟ್ಮೆಂಟ್ಗೆ, ಹೆಂಗೆ ರಿಸಾಲ್ವ್ ಮಾಡ್ಕೊಳ್ಳೋದು ಅಂತ ಹೇಳಿ ನಮ್ಮಲ್ಲಿ ಒಂದು ಏನೋ ಕನ್ಸಲ್ಟೆನ್ಸಿ ಏನಿದೆಯೋ ಫ್ರೀಯಾಗೆ ಮಾಡ್ತಾ ಇದೀವಿ. ಬೇಸಿಕಲಿ ಅದೇ ವರ್ಷಕ್ಕೆ ಒಂದು ಇವೆಂಟ್ ಈ ರೀತಿ ನಾವು ಮಾಡ್ತೀವಿ. ಯಾಕಂದ್ರೆ ನಮ್ಮ ಆಬ್ಲಿಗೇಷನ್ ಅದು. ಏನೋ 42 ವರ್ಷದಿಂದ ನಾವು ಇಂಡಸ್ಟ್ರಿಲಿ ಇದೀವಿ ರಾಮ್ ಪತಂಗೆ & ಕೋ. ಸೊ ಇಷ್ಟು ವರ್ಷ ನಾವು ಇದ್ದು, ಸೊ ನಮ್ ಕಡೆಯಿಂದ ಏನೋ ಅಸೆಸೀಸ್ಗೆ, ಟ್ಯಾಕ್ಸ್ ಪೇಯರ್ಸ್ಗೆ ಮತ್ತೆ ಡಿಪಾರ್ಟ್ಮೆಂಟ್ ಇಬ್ರಿಗೂ ಅನುಕೂಲ ಆಗಿ ನಮ್ ಕಡೆಯಿಂದ ಏನ್ ಅನುಕೂಲ ಮಾಡಕ್ಕಾಗುತ್ತೋ ಅದಕ್ಕೋಸ್ಕರ ಈ ಇವೆಂಟ್ ಮಾಡಿದೀವಿ. ಇನ್ ಯಾರೇ ಆಗ್ಲಿ, ಜಿಎಸ್‌ಟಿದು ಏನೇ ಇಶ್ಯೂ ಇರ್ಲಿ, ನಮ್ಮ ಹತ್ರ ಈ 2 ದಿನ ಬಂದ್ರೆ ಜಿಎಸ್‌ಟಿ ತಗೋಬೇಕಾ, ನಾನು ರಿಜಿಸ್ಟ್ರೇಷನ್ ತಗೋಬೇಕಾ, ರಿಜಿಸ್ಟ್ರೇಷನ್ ಬೇಡವಾ ನನಗೆ, ನಾನು ರಿಜಿಸ್ಟ್ರೇಷನ್ ತಗೊಂಡಿದ್ದೀನಿ ಬಟ್ ನಾನು ರಿಟರ್ನ್ಸ್ ಫೈಲ್ ಮಾಡಿಲ್ಲ, ನನಗೆ ಸುವೋಮೋಟೋ ಕ್ಯಾನ್ಸಲೇಷನ್ ಆಗಿದೆ, ಈ ಸಿಚುವೇಶನ್ ನಾನು ಏನ್ ಮಾಡ್ಬೇಕು? ಸೊ ನಾನು ಇವಾಗ ತಾನೇ ಇಂಡಸ್ಟ್ರಿಗೆ ಶುರು ಮಾಡ್ತಾ ಇದ್ದೀನಿ, ಇಮಿಡಿಯೇಟ್ಲಿ ನಾನು ರಿಜಿಸ್ಟ್ರೇಷನ್ ತಗೋಬೇಕಾ, ಈ ರೀತಿ ಏನೇ ಡೌಟ್ಸ್ ಇರ್ಲಿ, ಅಥವಾ ನಾನು ರಿಜಿಸ್ಟ್ರೇಷನ್ ತಗೊಂಡಿನಿ, ಫೈಲಿಂಗ್ ಇಲ್ಲಿವರೆಗೂ ನಾನೇನು ಮಾಡೇ ಇಲ್ಲ, ಸೊ ಇಂಥ ಸಿಚುವೇಶನ್ ನಾನು ಏನ್ ಮಾಡ್ಬೇಕು, ಅಥವಾ ನಾನು ಟ್ಯಾಕ್ಸ್ ಒಂದ್ ವರ್ಷ ನಾನು ಟ್ಯಾಕ್ಸ್ ಪೇ ಮಾಡೋದಕ್ಕಾಗಿಲ್ಲ, ಜಿಎಸ್‌ಟಿ ಟ್ಯಾಕ್ಸ್ ಪೇ ಮಾಡೋಕ್ಕಾಗಿಲ್ಲ, ನಿಲ್ ರಿಟರ್ನ್ ಅಂತ ಫೈಲ್ ಮಾಡ್ಕೊಂಡ್ ಬಂದಿದ್ದೀನಿ, ಈ ಸಿಚುವೇಶನ್ ನಾನು ಏನ್ ಮಾಡ್ಬೇಕು? ಸೊ ಇಂಥ ಏನೇ ಒಂದು ಡೌಟ್ ಇರ್ಲಿ ಅಥವಾ ಏನೇ ಒಂದು ನೋಟಿಸಸ್ ಇಶ್ಯೂ ಆಗಿರ್ಲಿ ಜಿಎಸ್‌ಟಿ ರಿಲೇಟೆಡ್, ನಾವು ಡೆಫಿನೆಟ್ಲಿ ಇಲ್ಲಿ ಅದಕ್ಕೋಸ್ಕರ ಕೂತಿದೀವಿ. ಬಂದು ಅಟೆಂಡ್ ಮಾಡಿ, ಏನೋ ಏನೇ ಇಶ್ಯೂಸ್ ಇರ್ಲಿ ನಾವು ಅದನ್ನ ರಿಸಾಲ್ವ್ ಮಾಡ್ಕೊಡ್ತೀವಿ. ಅಥವಾ
ಲೀಗಲ್ ನೋಟಿಸ್ ಕೊಟ್ಟಿದ್ರು ಸರ್?
ಲೀಗಲ್, ಎಲ್ಲ ಲೀಗಲ್ ನೋಟಿಸಸ್.
ಲೀಗಲ್ ನೋಟಿಸ್ ಕೊಟ್ಟಿದ್ರು.
ಲೀಗಲ್ ಆಗಿ ನೋಟಿಸ್ ಕೊಟ್ಟಿದ್ರು ಡಿಪಾರ್ಟ್ಮೆಂಟ್ ಕಡೆಯಿಂದ. ಈ ತರ ನೀವು ಕಂಪ್ಲೈ ಮಾಡ್ಬೇಕು, ನಿಮ್ಗೆ ಡಿಮ್ಯಾಂಡ್ ನೋಟಿಸ್ ಆಗಿದೆ, ನೀವು ಕಟ್ಟಬೇಕು ಇಷ್ಟು ಟ್ಯಾಕ್ಸ್ ಅಂತ ಏನಾದ್ರು ನೋಟಿಸ್ ಇಶ್ಯೂ ಮಾಡಿದ್ರೆ, ಅದು ಏನಕ್ಕೋಸ್ಕರ ಬಂದಿದೆ, ಅದನ್ನ ಹೇಗೆ ರಿಸಾಲ್ವ್ ಮಾಡೋದು, ಕಟ್ಟಬೇಕಾಷ್ಟು ಅಮೌಂಟು, ಕಟ್ಟೋದ್ ಬೇಡವಾ, ಏನ್ ಇಶ್ಯೂ ಆಗಿದೆ ನೋಟಿಸ್ ಅಂತ ಹೇಳಿ ನಾವು ನೋಡ್ಬಿಟ್ಟು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ.
ಸರ್, 2 ದಿನದ ಸಾಕಾಗತ್ತಾ ಈ ತರ?
2 ದಿವಸ ಈಗ ಇಟ್ಕೊಂಡಿದೀವಿ. 2 ಡೇಸ್ ಪ್ರೋಗ್ರಾಮು. ಇವತ್ತು ನಾಳೆ 5 ಗಂಟೆ ತನಕ ಇರುತ್ತೆ. ಯಾವುದೇ ನೋಟಿಸ್ ಅಥವಾ ಏನೇ ಇಶ್ಯೂ ಬಂದಿದ್ರು ಬಂದ್ ಮಾತಾಡ್ಬೋದು.
ಉಚಿತವಾಗಿರುತ್ತಲ್ವಾ?
ಯಾವುದು?
ಉಚಿತವಾಗಿ.
ಉಚಿತವಾಗಿರುತ್ತೆ. ಈ 2 ದಿನ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಕಂಪ್ಲೀಟ್ಲಿ ಉಚಿತವಾಗಿರುತ್ತೆ. ಅದಲ್ಲದೆ ನಮ್ಮ ಸ್ಟಾಫ್ ಅವರು ಜಿಎಸ್‌ಟಿ ಇರೋ ಮೇನ್ ಪ್ರಾವಿಷನ್ಸ್ಗಳು, ಅಂದ್ರೆ ಕೆಲವು ಕ್ರೆಡಿಟ್ ತಗೋಬಾರ್ದು, ಕೆಲವು ಕ್ರೆಡಿಟ್ ತಗೋಬಹುದು, ಆ ರೀತಿ ಕೆಲವು ಪ್ರಾವಿಷನ್ಸ್ ಇದೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ, ಜಿಎಸ್‌ಟಿ ಲಿ. ಸೊ ಆ ಪ್ರಾವಿಷನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ಹುಡುಗರು ಅದ್ರ ಬಗ್ಗೆ. ಯಾವ್ದು?
ನಿಮ್ಮ ಹೆಸರು?
ರಾಮ್ ಕೀರ್ತ್ ಅಂತ ಹೇಳಿ.
ಸ್ಟೇಜ್ ಆಗೈತೆ ಬಿಡು.
ಹಾ. ಹೌದಾ ಮೇಡಮ್, ಒಂದು ಸ್ಮಾಲ್ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ಹುಡುಗರು, ಒಂದು 5 ಮಿನಿಟ್ಸ್ ಅಷ್ಟೇ. ಪ್ರಾವಿಷನ್ಸ್ ಬಗ್ಗೆ ಎಲ್ಲ ಅವ್ರಿಗೆ ಒಂದು ಇದಿರುತ್ತೆ ಅಷ್ಟೇ. ಹೀಗೆ. ಹಾ ಸರ್, ಒಂದು ಸ್ಮಾಲ್ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ಹುಡುಗರು ಜಿಎಸ್‌ಟಿ. ಬನ್ನಿ. ಬನ್ನಿ ಸರ್.